Hi, welcome back to my channel. So ಇನ್ನೂ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಸೊ ನಾವು ಇವತ್ತಿನ ವ್ಲಾಗ್ ಏನಪ್ಪ ಅಂತ ಅಂದರೆ ತಮ್ಮನೇಲಿ ನೋಡಿ ಗೊತ್ತಾಗಿರುತ್ತೆ. ಸೊ ನಾವು ಗೌರಿ ಹಬ್ಬನ ಈ ಸಂಡೇ ಮಾಡಿದ್ದು.
ಇಲ್ಲೇ ಇರ್ತೀಯಾ? ಯಾಕೆ?
ಹಾಗೆ ನಾವು ಅಮ್ಮನೂರಿಗೆ ಫ್ರೈಡೇ ಹೋಗಿದ್ದು. ಸೊ ಫ್ರೈಡೇ ರಜಾ ಇತ್ತು ಶಾನುಗೂ ನನಗೂ ಕೂಡ.
ಬೇಡಮ್ಮ, ನಡಿ.
ಹಾಗೆ ಬಸ್ಸಲ್ಲಿ ಹೋಗ್ತಾ ಇದ್ವಿ. ಸೊ ನಾನು ಶಾನು ಇಬ್ಬರೇ ಬಸ್ಸಲ್ಲಿ ಹೋಗಿದ್ದು. ಸೊ ಹಬಿಗೆ ಸ್ವಲ್ಪ ಕೆಲಸ ಇತ್ತು, ಮನೇಲಿ ಯಾರು ಇಲ್ಲ ಅಂತ ಅಂದ್ಬಿಟ್ಟು ಅವರಲ್ಲೇ ಉಳ್ಕೊಂಡ್ರು, ಬರಲಿಲ್ಲ. ಸೊ ನಾನು ಮತ್ತು ಫ್ರೈಡೇ ಹೋಗಿದ್ದು. ಹಾಗೆ ಸ್ಯಾಟರ್ಡೆ ನನಗೆ ಕೆಲಸ ಇತ್ತು, ಹಾಗಾಗಿ ಊರಿಗೆ ಹೋಗಿ ಕೆಲಸಕ್ಕೆ ಹೋಗಿ ಕೆಲಸದಿಂದ ರಿಟರ್ನ್ ಬರಬೇಕಂದ್ರೆ ಒಂದು ವೀಡಿಯೋ ಮಾಡಿಕೊಂಡೆ. ಸೊ ಶಾನು ಫೋನ್ ಇಟ್ಕೊಂಡು ಕೂತ್ಕೊಂಡಿದ್ಲು. ಸೊ ಅಲ್ಲಿಗೆ ಅವಳ ತಾತದಿರ್ದು ಚಿಕ್ಕಿದು ಫೋನ್ ಸಿಗುತ್ತೆ, ಅಲ್ಲೋದ್ರೆ ಫುಲ್ ಬಿಸಿ ಆಗ್ಬಿಡ್ತಾಳೆ ಫೋನಲ್ಲಿ. ಸೊ ಹಾಗೆ ಕೆಲಸ ಮುಗಿಸ್ಕೊಂಡು ಬಂದಮೇಲೆ ಚಿರ್ಮುರಿ ಮಾಡಿಕೊಟ್ಟಿದ್ರು ಅಪ್ಪ. ಹಾಗೆ ಚಿರ್ಮುರಿ ತಿಂದು ಕಾವ್ಯ ಗೋಬಿ ಮಾಡಬೇಕು ಅಂತ ಹೇಳಿದ್ಲು. ಸೊ ಕೋಸೆಲ್ಲ ಹಚ್ಚಿ ರೆಡಿ ಇಟ್ಟಿತ್ತು ಅಮ್ಮ. ಹಾಗಾಗಿ ಬಂದು ನಾನು ಗೋಬಿ ಮಾಡೋಣ ಅಂತ ಸ್ಟಾರ್ಟ್ ಮಾಡಿಕೊಂಡೆ. ಬಟ್ ಈ ರೆಸಿಪಿನ ನಾನು ಪೂರ್ತಿ ವೀಡಿಯೋನ ಶೇರ್ ಮಾಡ್ಕೊಂಡಿಲ್ಲ ನೀಟಾಗಿ. ಜಸ್ಟ್ ಸುಮ್ಮನೆ ಏನೇನು ಐಟಮ್ ಹಾಕಿದ್ದೀನಿ ಅಂತ ಗೋಬಿಗೆ ಇಂಗ್ರೀಡಿಯೆಂಟ್ಸ್ನು ವಿಡಿಯೋ ಇದೆ ಅಷ್ಟೇ. ಎಷ್ಟು ಹಾಕಿದ್ದೀನಿ ಅಂತ ಮೆಷರ್ಮೆಂಟ್ನ ನೀನು ಹೇಳಿಲ್ಲ. ಸೊ ಅವತ್ತಿನ ವ್ಲಾಗ್ ಏನಾಗಿತ್ತು ಅಂದರೆ, ಸ್ಯಾಟರ್ಡೆ ಗೋಬಿ ಮಾಡಿಕೊಂಡು ತಿಂದ್ವಿ, ಚೆನ್ನಾಗೇ ಇತ್ತು ಗೋಬಿ ಮಾತ್ರ. ಸೊ ಕಲಿಸ್ಕೊಂಡು ನೋಡಿ ಎಣ್ಣೆಲೇನು ತುಂಬ ಕ್ರಿಸ್ಪಿಯಾಗಿ ಬಂದಿತ್ತು. ಕೆಲವೊಂದು ಸರಿ ಏನಾಗುತ್ತೆ ಅಂದರೆ ಎಣ್ಣೆಲಿ ಕರ್ದು ತೆಗೀತಲ್ಲ ಮೆತ್ತಗಾಗ್ಬಿಡುತ್ತೆ, ಬಟ್ ಇದಂತೂ ತುಂಬ ಕ್ರಿಸ್ಪಿಯಾಗೇ ಇತ್ತು ನೋಡಿ. ಪ್ರೆಸ್ ಮಾಡಿದ್ರೆ ಗಟ್ಟಿನೇ ಇದೆ. ಸೊ ಈ ಥರ. ಸೊ ಫೈನಲಿ ನಾವು ಸ್ಯಾಟರ್ಡೆ ಗೋಬಿ ಮಾಡ್ಕೊಂಡು ತಿಂದು. ಸೊ ಗೋಬಿ ಮಾಡಬೇಕಾದ್ರೆ ಶಾನು ಕೂಡ ಕ್ರಿಸ್ಪಿಯಾಗಿತ್ತು ಮತ್ತು ಟೇಸ್ಟ್ ಅಂತೂ ಪ್ಲೈನ್ ಗೋಬಿನೇ ತುಂಬ ಚೆನ್ನಾಗಿತ್ತು, ಡ್ರೈ ಗೋಬಿನೇ. ಸೊ ಬಂದು ಬಂದು ಗೋಬಿ ಇಸ್ಕೊಂಡು ತಿಂತಾನೆ ಇದ್ದು. ಸೊ ನಾನು ಕೂಡ ಮಸಾಲೆ ಹಾಕಿರೋದು ತಿನ್ನೋಕ್ಕೆ ಆಗಲಿಲ್ಲ. ಏನಕ್ಕಪ್ಪ ಅಂತಂದರೆ ನಾನು ಗೋಬಿ ಮಾಡ್ತಾ ಎಣ್ಣೆಲಿ ಕರಿತಾ ಹಾಗೇ ಚೆನ್ನಾಗಿತ್ತಲ್ಲ ಅಂತಂದ್ಬಿಟ್ಟು ಹಾಗೆ ತಿಂತಿದ್ದೆ. ಸೊ ಗೋಬಿ ಎಲ್ಲ ತಿಂದಾದಮೇಲೆ ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಸೊ ಅಮ್ಮ ಒಬ್ಬಟ್ಟು ಮಾಡೋದಕ್ಕೆ ಅಂತ ಬೇಳೆ ಇಟ್ಟಿದ್ರು, ಹಾಗೆ ಸಾಂಬಾರಿಗೆ ಒಂದು ಕಡೆ ಖಾರದ್ದು ಸಹ ಕುದಿಯೋದಕ್ಕೆ ಅಂತ ಇಟ್ಟಿದ್ರು. ಸೊ ನಮ್ಮ ಮನೇಲಿ ಸಾಂಬಾರು ಪುಡಿ ಹಾಕಿ ಖಾರ ಕುದಿಸ್ಬಿಟ್ಟು ಸಾಂಬಾರು ಮಾಡೋದು ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಸೊ ಇದೆಲ್ಲ ಆದಮೇಲೆ ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಾದಮೇಲೆ ಶಾನುಗೆ ಮೆಹಂದಿ ಹಾಕ್ತಾ ಇದ್ದೀನಿ. ಮೆಹಂದಿ ಅಂದರೆ ಅವಳಿಗೆ ತುಂಬ ಇಷ್ಟ, ಹಾಗಾಗಿ ಹಾಕೋಣ ಅಂತ ಅವಳಿಗೆ ಕೂಡ ಮೆಹಂದಿ ಹಾಕ್ತಿದ್ದೆ. ಸೊ ಅದೆಲ್ಲ ಆದಮೇಲೆ ನಾನು ಊರಿಗೆ ಬಂದಿದ್ನಲ್ಲ, ಸೊ ಅಮ್ಮನ ಹತ್ರ ಮೆಹಂದಿ ಹೆಚ್ಚಿಸ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ. ಸೊ ಮೆಹಂದಿ ನೈಟೇ ಕಲಸಿಡ್ತಾ ಇದ್ದೆ ನಾನು ಪ್ರತಿ ಸರಿ. ಯಾವಾಗ್ಲೂ ಮೊದಲು ಮದುವೆಗಿಂತ ಮೊದಲು ಟೀ ಡಿಕಾಕ್ಷನ್ನು ಎಲ್ಲ ಹಾಕಿ ಮೊಸರು ಹಾಕಿ ಕಲಸಿಟ್ಟು ನೈಟು ಓವರ್ ನೈಟ್ ಬಿಟ್ಟು ನೆಕ್ಸ್ಟ್ ಡೇ ಮಾರ್ನಿಂಗ್ ಹಚ್ಕೋತಿದ್ದಿದ್ದು. ಸೊ ಈ ಸರಿ ಅಮ್ಮನ ಮನೆಗೆ ಬಂದಿರೋದ್ರಿಂದ ಟೈಮ್ ಇತ್ತಲ್ಲ ಅಂತ ಅಂದ್ಬಿಟ್ಟು ನೈಟೇ ನಾನೇ ಡಿಕಾಕ್ಷನ್ ಎಲ್ಲ ಮಾಡಿಕೊಂಡು ಕಲಸಿಟ್ಟೆ. ಸೊ ತುಂಬ ಕಲರ್ ಶೈನಿ ಬರುತ್ತೆ ಮತ್ತು ಕಲರು ಕೂಡ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಜಾಸ್ತಿ ದಿನವೂ ಕಲರ್ ಇರುತ್ತೆ ಹೇರ್ ಕಲರು. ಸೊ ನನಗೆ ಸ್ವಲ್ಪ ಹೀಟ್ ಇರೋದ್ರಿಂದ, ಡೈಲಿ ಬಸ್ಸಲ್ಲಿ ಓಡಾಡೋದ್ರಿಂದ ಹೀಟ್ ಆಗುತ್ತೆ. ಮತ್ತು ಏನಪ್ಪ ಅಂದರೆ ವೈಟ್ ಹೇರ್ಸು ಸಹ ಆಗಿದೆ ಸ್ವಲ್ಪ.
ಹಾಗಾಗಿ ಮೆಹಂದಿ ಹಚ್ಕೊಳ್ಳೋಣ ಅಂತ ಎಲ್ಲ ಕಲಸಿಟ್ಟೆ. ಇದು ಸ್ವಲ್ಪ ಮೊಸರು ಹಾಕ್ತಾ ಇದ್ದೀನಿ ನಾನು. ಸ್ವಲ್ಪ ಅದು ಮಜ್ಜಿಗೆ ಮಾಡಿಬಿಟ್ಟಿದ್ರು, ಸ್ವಲ್ಪನೇ ಇದ್ದಿದ್ದು, ಹಾಗಾಗಿ ಮೊಸರು ಹಾಕ್ಕೊಂಡ್ರೆ ಗಟ್ಟಿ ಮೊಸರು ಇನ್ನೂ ಚೆನ್ನಾಗಿರುತ್ತೆ. ಸೊ ಇದೆಲ್ಲ ಆದಮೇಲೆ ನಾನು ಕಲಸಿಟ್ಟಾದಮೇಲೆ ಅಮ್ಮ ಬೇಳೆ ಹೂರ್ಣ ಎಲ್ಲ ಆಗಿತ್ತು. ಸೊ ಹೂರ್ಣ ಎಲ್ಲ ಮಿಕ್ಸಿಂಗ್ ಮಾಡ್ಕೊಂಡು ಇಟ್ಕೊಂಡಿದ್ರು. ಸೊ ಒಬ್ಬಟ್ಟು ಮಾಡೋಣ ಅಂತ. ಸೊ ನಾವು ಮೂರು ಜನ ಇದ್ದಿರೋದ್ರಿಂದ ಬೇಗನೆ ಆಯಿತು ಒಬ್ಬಟ್ಟು ಮಾಡಿದ್ದು. ಸೊ ಒಬ್ಬರಮ್ಮ ಉಂಡೆ ಹಾಕ್ಕೊಡ್ತಿದ್ರೆ, ನಾನು ಹಾಕ್ಕೊಡ್ತಿದ್ದೆ, ಒಬ್ಬಟ್ಟನ್ನ ತಟ್ಬಿಟ್ಟು ಕೊಡ್ತಿದ್ದೆ. ಸೊ ಇನ್ನೊಂದಮ್ಮ ಏನು ಮಾಡ್ತಿದ್ರು, ಬೇಯಿಸ್ತಿದ್ರು. ಹಾಗಾಗಿ ಎಷ್ಟು ಬೇಗ ಆಯಿತು ಅಂದರೆ ಅಷ್ಟು ಬೇಗ ಒಬ್ಬಟ್ಟಿನ ಮುಗೀತು ಸ್ಯಾಟರ್ಡೆ. ಸೊ ಸಂಡೇ ಏನಷ್ಟು ಕೆಲಸ ಇರಲ್ಲ, ರಿಸ್ಕ್ ಇರಲ್ಲ, ಮತ್ತೆ ನಾನು ಊರಿಗೆ ಹೋಗಬೇಕಲ್ಲ. ಸೊ ಹಂಗಾಗಿ ಬೇಗ ಆಗಲಿ ಅಂತ ನೈಟೇನೆ ಎಲ್ಲ ಮಾಡಿಟ್ಕೊಂಡ್ವಿ. ತುಂಬ ಚೆನ್ನಾಗಾಗಿತ್ತು ಒಬ್ಬಟ್ಟಂತೂ. ನೋಡಿ ಯಾವ ಥರ ಬರ್ತಿದೆ ಅಂತ. ಸೊ ಇದನ್ನು ಎಣ್ಣೆಲಿ ಹಾಕ್ಕೊಂಡು ಮಾಡ್ತಾರೆ. ಎಣ್ಣೆಲಿ ಹಾಕ್ಕೊಂಡ್ರೆ ಅದು ಬೇಗನೆ ಗಟ್ಟಿ ಆಗಿಬಿಡುತ್ತೆ. ಬಟ್ ನಾವು ಅಕ್ಕಿ ಹಿಟ್ಟು ಹಾಕ್ಕೊಂಡು ಈ ಥರ ತಟ್ಟೋದು, ರೊಟ್ಟಿ ತಟ್ಟೋ ಥರ ತುಂಬ ಚೆನ್ನಾಗಿ ಬರುತ್ತೆ, ಸ್ಮೂತಾಗೂ ಕೂಡ ಇರುತ್ತೆ. ನೀವು ಫೋ ಫೋರ್ ಡೇಸ್ ಫೈವ್ ಡೇಸ್ ಇಟ್ಟರೂ ಕೂಡ ಗಟ್ಟಿನೇ ಆಗಲ್ಲ, ಅಷ್ಟೇ ಸ್ಮೂತ್ ಇರುತ್ತೆ. ಸೊ ಈ ಈ ರೆಸಿಪಿ ಬೇಕು ಅಂತಂದರೆ ಕಮೆಂಟ್ ಮಾಡಿ, ಒಬ್ಬಟ್ಟು ಮಾಡೋದು ಯಾವ ಥರ ಅಂತ. ಸೊ ಪೂರಿ ಉಬ್ಬೋ ಥರ ಉಬ್ತಿರುತ್ತೆ. ಸೊ ಅಷ್ಟು ಚೆನ್ನಾಗಿರುತ್ತೆ ಸಾಫ್ಟಾಗಿ ಒಬ್ಬಟ್ಟು. ಸೊ ನೋಡಿ, ಇಬ್ಬರೂ ಅಮ್ಮ ಒಬ್ಬರು ಉಂಡೆ ಹಾಕ್ತಿದ್ದಾರೆ, ಇನ್ನೊಬ್ಬರು ಬೇಯಿಸ್ತಿದ್ದಾರೆ. ಸೊ ನಾನು ಹೊಸ್ಕೊಡ್ತಿದ್ದೆ. ಸೊ ಹಂಗಾಗಿ ವೀಡಿಯೋ ಮಾಡ್ಕೊಂಡಿಲ್ಲ. ಸೊ ಹಾಗೆ ಮಾರ್ನಿಂಗ್ ಇದ್ದು ಸಂಡೇ ಮಾರ್ನಿಂಗ್ದು ವ್ಲಾಗು ಕೂಡ ಇದರಲ್ಲೇ ಇದೆ. ಸೊ ಏಳು ಗಂಟೆಗೆ ಎದ್ದಿದ್ದು. ಸೊ ಮಾರ್ನಿಂಗು ತಿಂಡಿಗೆ ಇಡ್ಲಿ ಹಾಕಿದ್ರು, ಹಂಗಾಗಿ ಏನಂತ ರಿಸ್ಕ್ ಇರಲ್ವಲ್ಲ ತಿಂಡಿ. ಸೊ ಸ್ವಲ್ಪ ಲೇಟಾಗೆ ಎದ್ದಿದ್ದು. ಸ್ವಲ್ಪ ಹೆಲ್ತ್ ಇಶ್ಯೂ ಇರೋದ್ರಿಂದ ನಾನು ತಿಂಡಿ ತಿಂದ್ಬಿಟ್ಟು ಬಾಗ್ನ ಎಕ್ಸ್ಚೇಂಜ್ ಮಾಡ್ಕೊಂಡಿದ್ದು. ಆ್ಯಕ್ಚುಲಿ ಕಂಕಣ ಕಟ್ಕೊಂಡು ಬಾಗ್ನ ಎಕ್ಸ್ಚೇಂಜ್ ಮಾಡಿದ್ಮೇಲೆ ತಿಂಡಿ ತಿನ್ನಬೇಕು, ಅಲ್ಲಿವರೆಗೂ ತಿನ್ನಬಾರ್ದು ಅಂತಾರೆ. ಬಟ್ ನನಗೆ ಅಷ್ಟು ಆಗ್ತಿರ್ಲಿಲ್ಲ ಅಂದ್ಬಿಟ್ಟು ಬೇಗ ತಿಂದ್ಕೊಂಡಿದ್ದು ತಿಂಡಿ. ಸ್ನಾನಕ್ಕೂ ಮುಂಚೆ ತಿಂಡಿ ತಿಂದು ಸೊ ಅಮ್ಮನ ಹತ್ರ ಹಾಗೆ ಮೆಹಂದಿ ಹಚ್ಚಿಸ್ಕೊಂಡೆ. ತಿಂಡಿ ತಿಂದಾದ್ಮೇಲೆ ಮೆಹಂದಿ ಹಚ್ಚಿಸ್ಕೊಂಡು ಒಂದು ವಿ ಒನ್ ಮಿನಿಮಮ್ ಒನ್ ಅವರ್ ಆದರೂ ಬಿಡಬೇಕು, ಹಾಗಾಗಿ ಲೇಟ್ ಆಗುತ್ತೆ ಅಂತ ಫಸ್ಟೇ ತಿಂಡಿ ತಿಂದು ಮೆಹಂದಿ ಹಚ್ಚಿಸ್ಕೊಂಡೆ. ಸೊ ಹಚ್ಚಿಸ್ಕೊಂಡು ನಾನು ಸ್ನಾನಕ್ಕೆ ಹೋದೆ ಒನ್ ಅವರ್ ಆದಮೇಲೆ. ಸೊ ನಾನು ರೆಡಿಯಾಗಿದ್ದು ಅಷ್ಟೊತ್ತಿಗೆ ಅಮ್ಮ ಸ್ನಾನ ಮಾಡಿಕೊಂಡು ಬಾಗ್ನದೆಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಸೊ ಇದನ್ನು ತೆಟ್ಟೆ ಬಾಗ್ನದಲ್ಲಿ ಮಾಡ್ಕೋತಿರೋದು. ನಮ್ಮದ್ರಲ್ಲಿ ಏನಪ್ಪ ಅಂದರೆ ಹೊಸ್ದಾಗಿ ಮದುವೆ ಆದಾಗ ಮರದಲ್ಲಿ ಮಾಡ್ತಾರೆ ಬಾಗ್ನ. ಸೊ ಅದು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಕೊಟ್ಟು ಎಕ್ಸ್ಚೇಂಜ್ ಮಾಡ್ಕೊಳ್ಳೋದು ದೇವಸ್ಥಾನದಲ್ಲಿ. ಬಟ್ ಇದು ನಾರ್ಮಲಾಗಿ ಮನೇಲೇ ಮಾಡ್ಕೊಳ್ಳೋದ್ರಿಂದ ತೆಟ್ಟೆ ಬಾಗ್ನ ಮಾಡ್ಕೊಂಡಿದ್ದು. ನಾನು ಹಾಗೆ ಸಿಂಪಲಾಗಿ ರೆಡಿ ಆಗಿದ್ದೆ ಅಷ್ಟೇ. ಸೊ ಇದೆಲ್ಲ ಫಿನಿಶ್ ಆದಮೇಲೆ ಸೊ ದೇವ್ರ ಮುಂದೆ ಇಡಬೇಕು. ಸೊ ದೇವ್ರ ಮುಂದೆ ಇಟ್ಟು ಫಸ್ಟು ಕಂಕಣ ಕಟ್ಟಿಸ್ಕೊಂಡ್ಮೇಲೆ ಬಾಗ್ನ ಎಕ್ಸ್ಚೇಂಜ್ ಮಾಡ್ಕೋಬೇಕಿರೋದು. ಹಾಗಾಗಿ ಅಮ್ಮ ಒಬ್ರೊಬ್ರಿಗೆ ಕಂಕಣ ಕಟ್ತಾ ಇದ್ದರು. ಸೊ ಫ ಶಾನು ಫಸ್ಟ್ ಅಂತ ಹೇಳ್ಬಿಟ್ಟು ಅವಳು ಕಟ್ಟಿಸ್ಕೊಂಡಿದ್ದಾಳೆ. ಸೊ ಹಾಗೆ ನನಗೆ ಎಲ್ಲರಿಗೂ ಅಮ್ಮನೇ ಕಂಕಣ ಕಟ್ಟಿದ್ರು.
ನಾವೇನಕ್ಕಪ್ಪ ಈ ಈ ಸಂಡೇ ಮಾಡ್ತಿದ್ದೀವಿ ಅಂತ ಅಂದರೆ, ನಮ್ಮ ದೊಡ್ಡಮ್ಮನ ಸೊಸೆಗೆ ಡಿಲ್ವರಿ ಆಗಿತ್ತು. ಸೊ ಅಮ್ಮವರಿಗೆಲ್ಲ ಕುರುಡು ಅಂತ ಅಂತಾರೆ ಡಿಲ್ವರಿ ಆದಾಗ ಲೆವೆನ್ ಡೇಸ್. ಸೊ ಪೂಜೆ ಏನೂ ಮಾಡಲ್ಲ. ಸೊ ಹಬ್ಬ ಟೈಮಲ್ಲಿ ಬಂದಿತ್ತು, ಹಾಗಾಗಿ ಮಾಡೋಕ್ಕಾಗಲಿಲ್ಲ. ಸೊ ಬಾಗ್ನ ಎಲ್ಲ ಮುಂಚೆನೇ ಕೊಟ್ಬಿಟ್ಟಿದ್ರು ನಮಗೆ. ಆದ್ರೂ ಹಬ್ಬ ಮಾಡೋಕ್ಕಾಗಲ್ವಲ್ಲ ಅಂತ ಅಂದ್ಬಿಟ್ಟು ನೆಕ್ಸ್ಟ್ ಸಂಡೇ ಮಾಡೋಣ ಅಂತ ಹಬ್ಬ ಇಟ್ಕೊಂಡಿದ್ರು. ಸೊ ನಾನು ಊರಿಂದ ಬಂದೆ. ಸೊ ಈ ಹಬ್ಬಕ್ಕೆ ತುಂಬ ಜನ ಮಿಸ್ ಆಗಿದ್ದಾರೆ. ಇನ್ನೂ ನಮ್ಮ ಫ್ಯಾಮಿಲಿ ಫುಲ್ ಕಂಪ್ಲೀಟ್ ಆಗಿಲ್ಲ ಇದರಲ್ಲಿ. ಸೊ ನಾವು ಎಷ್ಟು ಜನ ಇರ್ತೀವೋ ಅಷ್ಟು ಜನನೇ ಮಾಡ್ಕೊಂಡಿದ್ದೀವಿ. ಇದರಲ್ಲಿ ಇನ್ನೂ ಫ್ಯಾಮಿಲಿ ಕಂಪ್ಲೀಟೆಡ್ ಅಲ್ಲ. ನಮ್ಮದು ಜಾಯಿಂಟ್ ಫ್ಯಾಮಿಲಿ ಆಗಿರೋದ್ರಿಂದ ಇನ್ನೂ ತುಂಬ ಜನ ಆ್ಯಡಪ್ ಆಗಬೇಕು ಇದರಲ್ಲಿ. ಸೊ ಬರೋಕ್ಕಾಗದೇ ಇರೋ ಕಾರಣಕ್ಕೆ ಬಂದಿಲ್ಲ ಅಷ್ಟೇ. ಸೊ ನಾವು ಎಷ್ಟು ಜನ ಇದ್ದೀವೋ ಅಷ್ಟೇ ಜನ ಹಬ್ಬ ಮಾಡ್ಕೊಂಡು ಮುಗಿಸ್ಕೊಂಡ್ವಿ ಫೈನಲಿ. ಸೊ ಫಸ್ಟ್ ಏನಪ್ಪ ಅಂತಂದರೆ, ಆರತಿ ಮಾಡಿ ಎಲ್ಲನೂ ದೇವರಿಗೆ ಒಂದೊಂದನ್ನೇ ಬಾಗ್ನ ಇಡಬೇಕು. ಸೊ ನಾನು ಫಸ್ಟು ದೇವರಿಗೆ ಅರ್ಶಿನ ಕುಂಕುಮ ಎಲ್ಲ ಹಾಕಾದ್ಮೇಲೆ ಬಾಗ್ನನ ಫಸ್ಟ್ ಬಾಗ್ನನ ದೇವ್ರಿಗೆ ಕೊಡಬೇಕು. ಅದ್ರ ನೆಕ್ಸ್ಟ್ ಬಾಗ್ನನ ಬೇರೆಯವರಿಗೆ ಎಕ್ಸ್ಚೇಂಜ್ ಮಾಡ್ಕೋಬೇಕು ಆ ಥರ. ಸೊ ಒಬ್ರೊಬ್ರನ್ನೇ ಇದೇ ರೀತಿಯೇ ಎಲ್ಲ ಮಾಡ್ಕೊಂಡ್ವಿ. ಬಟ್ ಏನು ಅಂತಂದರೆ, ಈ ಥರ ಹಬ್ಬ ಮಾಡಿದ್ರೇ ಸಮಾಧಾನ ಆಗೋದು. ಜಸ್ಟ್ ಸುಮ್ಮನೆ ಕೈಯಲ್ಲಿ ಬಾಗ್ನ ಇಸ್ಕೊಂಡ್ರೆ ಅದು ಹಬ್ಬ ಅನಿಸಲ್ಲ. ಸೊ ನಮಗೆ ಪ್ರತಿ ವರ್ಷವೂ ನಾವು ಅಮ್ಮನ ಮನೆಗೆ ಬಂದು ಹಬ್ಬ ಮಾಡ್ಕೊಳ್ಳೋದು. ಗೌರಿ ಹಬ್ಬಕ್ಕಂತೂ ನಾವು ಮಿಸ್ಸೇ ಮಾಡಲ್ಲ. ಸೊ ಏನಾದರೂ ರೀಸನ್ ಇದ್ದಾಗ ಈ ಥರ ನೆಕ್ಸ್ಟ್ ಯಾವಾಗಾದರೂ ಪೋಸ್ಟ್ಪೋನ್ ಮಾಡ್ಕೊಂಡು ಹಬ್ಬ ಮಾಡ್ಕೋತೀವಿ. ಸೊ ತುಂಬ ಖುಷಿನೂ ಆಯಿತು, ತುಂಬ ಚೆನ್ನಾಗಿ ಸೆಲೆಬ್ರೇಷನ್ ಮಾಡಿಕೊಂಡು. ಮತ್ತೆ ನಾನು ಸಂಡೇ ಊರಿಗೆ ಹೊರಡ್ಬೇಕಿತ್ತು, ಹಾಗಾಗಿ ಬೇಗ ಬೇಗ ಎಲ್ಲ ಮುಗಿಸ್ಕೊಂಡು ಸಂಜೆ ಈವ್ನಿಂಗು ಊರಿಗೆ ಹೊರಟಿದ್ದು ನಾನು. ಎಲ್ಲ ಹಬ್ಬನೂ ಬರುತ್ತೆ, ಬಟ್ ಏನಪ್ಪ ಅಂತಂದರೆ ಗೌರಿ ಹಬ್ಬನೇ ತುಂಬ ಇಷ್ಟ ಹೆಣ್ಮಕ್ಳಿಗೆ. ಏನಕ್ಕಪ್ಪ ಅಂತ ತವ್ರ ಮನೇಲಿ ಹೋಗಿ ಹಬ್ಬ ಸೆಲೆಬ್ರೇಟ್ ಮಾಡ್ಬೋದು ಅಂತ. ಪ್ರತಿ ಹಬ್ಬಕ್ಕೂ ಹೋಗೋಕ್ಕಾಗಲ್ಲ. ಸೊ ಇಲ್ಲಿ ಮಾಡೋರು ಯಾರು ಅಂತಾರೆ. ಅದೇ ಗೌರಿ ಹಬ್ಬ ಅಂತಂದರೆ ಏ ಹೋಗಿ ತವ್ರ ಮನೇಲಿ ಮಾಡಬೇಕಪ್ಪ ಹಬ್ಬ ಅಂತ ಅನ್ಸತ್ತೆ. ಸೊ ಅವಾಗ ಅದಕ್ಕೆ ಯಾರೂ ರಿಸ್ಟ್ರಿಕ್ಷನ್ ಇರಲ್ಲ, ಹೋಗ್ಲಿ ಬಿಡು ಅಂತಾರೆ ಗೌರಿ ಹಬ್ಬಕ್ಕೆ. ಸೊ ಅದೊಂದು ಪ್ರತಿ ಹಬ್ಬನೂ ಇಲ್ಲೂ ಅಲ್ಲೂ ಹೋಗು ಮಾಡೋದಕ್ಕಾಗಲ್ಲ ಅಲ್ವಾ, ಹಾಗಾಗಿ. ಸೊ ಗೌರಿ ಹಬ್ಬ ಅಂತಂದರೆ ತುಂಬ ಇಷ್ಟನೂ ಆಗುತ್ತೆ, ಖುಷಿನೂ ಆಗುತ್ತೆ. ಹೋಗಿ ಹಬ್ಬ ಮಾಡಬೇಕು ಅಂತಂದರೆ ಎಲ್ಲರೂ ಒಟ್ಟಿಗೆ ಇರೋದ್ರಿಂದ, ಜಾಯಿಂಟ್ ಫ್ಯಾಮಿಲಿ ಆಗಿರೋದ್ರಿಂದ ತುಂಬ ಜನ ಸೇರ್ತೀವಿ. ಹಾಗೆ ಹಬ್ಬನೂ ಕೂಡ ತುಂಬ ಚೆನ್ನಾಗಿ ಮಾಡ್ಕೋತೀವಿ. ನನಗಂತೂ ತುಂಬಾ ಇಷ್ಟ ಗೌರಿ ಹಬ್ಬ ಅಂತ ಅಂದ್ರೇ. ಇದರಲ್ಲಿ ಸ್ವಲ್ಪ ತುಂಬ ಜನ ಮಿಸ್ ಆಗಿರೋದ್ರಿಂದ ಸ್ವಲ್ಪ ಬೇಜಾರು ಇತ್ತು ಹಬ್ಬ ಮಾಡ್ಕೊಳ್ಳೋದಕ್ಕೆ, ಫುಲ್ ಖುಷಿ ಅಂತ ಅನಿಸಲ್ಲ. ಸೊ ಏನಪ್ಪ ಅಂತಂದರೆ, ನಾವಂತೂ ಎಲ್ಲರೂ ಒಟ್ಟಿಗೆ ಸೇರಿಬಿಟ್ರಂತೂ ಮಲ್ಗೋದೇ ಲೇಟ್ ಆಗುತ್ತೆ, ಎರಡು ಗಂಟೆ ಮೂರು ಗಂಟೆ ಆಗುತ್ತೆ. ಅಷ್ಟೊತ್ತುವರೆಗೂ ಮಾತಾಡ್ಕೊ ಮಾತಾಡ್ತಾನೆ ಇರ್ತೀವಿ, ಅದೇನಾದರೂ ಇರಲಿ. ಸೊ ಅಷ್ಟು ಮಾತಾ ಮಾತುಕತೆ ಇದ್ದೇ ಇರುತ್ತೆ. ಬಟ್ ಈ ಸರಿ ಅಷ್ಟೇನಿರಲಿಲ್ಲ, ಬೇಗ ಮಲ್ಕೊಂಡ್ವಿ. ಒಬ್ಬಟ್ಟೊಂದಿತ್ತು, ನೈಟೆಲ್ಲ ಒಬ್ಬಟ್ಟು ಮಾಡಿಕೊಂಡು ಹನ್ನೊಂದು ಗಂಟೆಗೆಲ್ಲ ಮುಗ್ದಿತ್ತು ಒಬ್ಬಟ್ಟು ಮಾಡೋದು ಕೂಡ. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಮಲ್ಕೊಂಡ್ವಿ ಬೇಗನೆ. ಸೊ ಎಲ್ಲರೂ ಅಮ್ಮ ಕುಂಕುಮ ಕೊಡ್ತಿದ್ದಕ್ಕೆ ಅವಳು ನಾನು ಕೊಡ್ತೀನಿ ಅಂತ ಅಂದ್ಬಿಟ್ಟು ಶಾನುನು ಕೂಡ ಎಲ್ಲರಿಗೂ ಕುಂಕುಮ ಕೊಡ್ತಿದ್ದಾಳೆ. ಇದೆಲ್ಲ ಮುಗಿಸ್ಕೊಂಡು ನಾವು ಊಟ ಮಾಡಿ ಮತ್ತೆ ಸ್ವಲ್ಪ ಫೋಟೋಸು, ರೀಲ್ಸು, ವೀಡಿಯೋಸ್ ಎಲ್ಲ ತೊಗೊಂಡು ಹೊರಡಬೇಕಾಗಿತ್ತು. ಟೈಮ್ ಆಗ್ತಾ ಬರ್ತಿತ್ತು. ಸೊ ಶಾನು ಕೂಡ ಹೊರಡೋ ಟೈಮಲ್ಲಿ ಗೋಳಾಡ್ತಿದ್ದಾಳೆ, ನಾನು ಬರಲ್ಲ ಇಲ್ಲೇ ಇರ್ತೀನಿ ಅಂತ. ಅವಳು ಯಾವಾಗಲೂ ಹಂಗೇನೆ, ನಮ್ಮ ಅಕ್ಕ ಊರಿಗೆ ಹೋದರೂ ಅಷ್ಟೇ ಅಲ್ಲೇ ಇರ್ತೀನಿ ಅಂತ ಆಟ ಮಾಡ್ತಾಳೆ. ಸೊ ಅಲ್ಲಿ ಚೆನ್ನಾಗಿರುತ್ತೆ ಆಟ ಆಡ್ಕೊಂಡಿರೋದಕ್ಕೆ ಅಂತ.
ಇದಾಗಿತ್ತು ಇವತ್ತಿನ ವ್ಲಾಗ್. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದೊಂದಿಗೆ. I hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೋತೀನಿ. ಸೊ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಫಸ್ಟ್ ಟೈಮ್ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.